Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಡ್ರೈವಿಂಗ್ ಲೈಸೆನ್ಸ್ ನೀವು ಪಡ್ಕೊಳ್ಳೋದು ಬೇಕಾದ್ರೆ ಒಂದು ಹೊಸ ನಿಯಮನ ಜಾರಿ ಮಾಡಿದ್ದಾರೆ ಸರ್ಕಾರದವರು. ಅದು ಏನು ಅಂತ ನಾನು ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲೂ ಸ್ಕಿಪ್ ಮಾಡಿದೆ ನೋಡಿದ್ರೆ ನಿಮಗೆ ಅರ್ಥ ಕಂಪ್ಲೀಟಾಗಿ ಮಾಹಿತಿ ಸಿಗುತ್ತೆ. ಭಾರತೀಯ ಡ್ರೈವಿಂಗ್ ಲೈಸೆನ್ಸನ್ನು ಪಡೆದುಕೊಳ್ಳಲು ಹೊಸ ನಿಯಮಗಳನ್ನು ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಸಚಿವಾಲಯವು ಜೂನ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜಾರಿಗೆ ತರುತ್ತದೆ. ಜೂನ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಭಾರತದಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಪಡೆಯುವುದು ಗಮನಾರ್ಹ ಬದಲಾವಣೆಗಳಿಗೆ ಒಳಗಾಗಿದೆ. ವ್ಯಕ್ತಿಗಳು ಇನ್ನು ಮುಂದೆ ಸರ್ಕಾರಿ ಪ್ರಾದೇಶಿಕ ಸಾರಿಗೆ ಕಚೇರಿಯಲ್ಲಿ ಡ್ರೈವಿಂಗ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವ ಅಗತ್ಯವಿಲ್ಲ. ರಸ್ತೆ ಸಾರಿಗೆ ಹಾಗೂ ಹೆದ್ದಾರಿಗಳ ಸಚಿವಾಲಯವು ಪ್ರಕ್ರಿಯೆಯನ್ನು ಸರಳಗೊಳಿಸುವ ಮತ್ತು ಶುದ್ಧ ಇಂಧನವನ್ನು ಉತ್ತೇಜಿಸುವ ಉದ್ದೇಶದಿಂದ ಹೊಸ ನಿಯಮವನ್ನು ಪ್ರಕಟಿಸಿದೆ. ಜೂನ್ ಒಂದರಿಂದ ಪ್ರಾರಂಭವಾಗುವ ನಿಯಮಗಳಲ್ಲಿನ ಪ್ರಮುಖ ಬದಲಾವಣೆ ಬದಲಾವಣೆಗಳು ಇಲ್ಲಿವೆ. ವ್ಯಕ್ತಿಗಳು ಈಗ ಜೂನ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಸರ್ಕಾರಿ ಆರ್ ಟಿ ಒಗಳಿಗಿಂತ ಖಾಸಗಿ ಡ್ರೈವಿಂಗ್ ಸೂಚನಾ ಸಂಸ್ಥೆಗಳಲ್ಲಿ ಡ್ರೈವಿಂಗ್ ಪರ ಪರೀಕ್ಷೆಗಳನ್ನು ತೆಗೆದುಕೊಳ್ಳಬಹುದು. ಈ ಸಂಸ್ಥೆಗಳಿಗೆ ಪರೀಕ್ಷೆಗಳನ್ನು ನಿರ್ವಹಿಸಲು ಮತ್ತು ಡ್ರೈವಿಂಗ್ ಲೈಸೆನ್ಸ್ ಅರ್ಹತೆಯ ಪ್ರಮಾಣ ಪತ್ರಗಳನ್ನು ನೀಡಲು ಅನುಮತಿಸಲಾಗುತ್ತದೆ. ಅತಿ ವೇಗದ ವಾಹನ ದಂಡವು ಸಾವಿರ ಮತ್ತು ಎರಡು ಸಾವಿರದವರೆಗೆ ಮುಂದುವರಿಯುತ್ತೆ. ಅಪ್ರಾಪ್ತ ವಯಸ್ಕರು ವಾಹನ ಚಲಾಯಿಸಿದರೆ ಇಪ್ಪತ್ತೈದು ಸಾವಿರ ದಂಡವನ್ನು ವಿಧಿಸಲಾಗುತ್ತೆ. ಅಪ್ರಾಪ್ತ ವಯಸ್ಕರಿಗೆ ಇಪ್ಪತ್ತೈದು ವರ್ಷವಾಗುವವರೆಗೆ ಲೈಸೆನ್ಸ್ ಪಡೆಯಲು ಸಾಧ್ಯವಾಗುವುದಿಲ್ಲ ಮತ್ತು ವಾಹನ ಮಾಲೀಕರ ನೋಂದಣಿ ಕಾರ್ಡನ್ನು ಸಹ ರದ್ದುಗೊಳಿಸಲಾಗುತ್ತೆ. ಹೊಸ ಲೈಸೆನ್ಸ್ಗೆ ಅಗತ್ಯವಾದ ದಾಖಲಾತಿಯನ್ನು ಸಚಿವಾಲಯವು ಸರಳಗೊಳಿಸಿದೆ. ಅಗತ್ಯವಿರುವ ನಿರ್ದಿಷ್ಟ ದಾಖಲೆಗಳು ವಾಹನದ ಪ್ರಕಾರವನ್ನು ಅವಲಂಬಿಸಿ ಬದಲಾಗುತ್ತೆ. ಇದು ಆರ್ ಟಿ ಒಗಳಲ್ಲಿ ದೈಹಿಕ ಪರೀಕ್ಷೆಗಳ ಅಗತ್ಯವನ್ನು ಕಡಿಮೆ ಮಾಡುತ್ತೆ. ಖಾಸಗಿ ಡ್ರೈವಿಂಗ್ ಶಾಲೆಗಳಿಗೆ ನಿಯಮಗಳು. ಡ್ರೈವಿಂಗ್ ಶಾಲೆಗಳು ಕನಿಷ್ಠ ಒಂದು ಎಕರೆ ಮೈದಾನವನ್ನು ಹೊಂದಿರಬೇಕು. ನಾಲ್ಕು ಚಕ್ರಗಳ ತರಬೇತಿಗಾಗಿ ಎರಡು ಎಕರೆ ಮೈದಾನವನ್ನು ಹೊಂದಿರಬೇಕಾಗುತ್ತೆ. ಶಾಲೆಗಳು ವಿದ್ಯಾರ್ಥಿಗಳಿಗೆ ಸೂಕ್ತ ಪರೀಕ್ಷಾ ಸೌಲಭ್ಯವನ್ನು ಒದಗಿಸಬೇಕು. ತರಬೇತುದಾರರು ಹೈಸ್ಕೂಲ್ ಶಿಕ್ಷಣವನ್ನು ಹೊಂದಿರಬೇಕು. ಕನಿಷ್ಠ ಐದು ವರ್ಷಗಳ ಚಾಲನಾ ಅನುಭವ ಮತ್ತು ಬಯೋಮೆಟ್ರಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ವ್ಯವಸ್ಥೆಗಳ ತಿಳುವಳಿಕೆಯನ್ನು ಸಹ ಹೊಂದಿರಬೇಕಾಗುತ್ತೆ. ಲಘು ಮೋಟಾರು ವಾಹನಗಳು ನಾಲ್ಕು ವಾರಗಳಲ್ಲಿ ಇಪ್ಪತ್ತೊಂಬತ್ತು ಗಂಟೆಗಳು, ಇಪ್ಪತ್ತೊಂದು ಗಂಟೆಗಳ ಹ್ಯಾಂಡ್ಸ್ ಆನ್ ಸೂಚನೆ ಮತ್ತು ಎಂಟು ಗಂಟೆಗಳ ಸಿದ್ಧಾಂತವನ್ನು ಒಳಗೊಂಡಿರುತ್ತೆ. ಹೆವಿ ಮೋಟಾರು ವಾಹನಗಳು ಮೂವತ್ತೈದು ಗಂಟೆಗಳ ಪ್ರಾಯೋಗಿಕ ತರಬೇತಿ ಮತ್ತು ಎಂಟು ಗಂಟೆಗಳ ಸೈದ್ಧಾಂತಿಕ ತರಬೇತಿ ಆರು ವಾರಗಳಲ್ಲಿ ಹೊಂದಿರಬೇಕು. ಈ ನಿಯಮಗಳು ಹೊಸ ಚಾಲಕರು ಖಾಸಗಿ ತರಬೇತಿ ಸಂಸ್ಥೆಗಳಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ಮತ್ತು ಸಿದ್ಧತೆಯನ್ನು ಪಡೆಯುತ್ತಾರೆ ಎಂದು ಖಾತರಿಯನ್ನು ಪಡಿಸುತ್ತೆ. ಈ ಒಂದು ಡ್ರೈವಿಂಗ್ ಲೈಸೆನ್ಸ್ನ ನೀವು ಆನ್ಲೈನಲ್ಲೂ ಸಹ ಅರ್ಜಿನ ಸಲ್ಲಿಸಿ ನೀವು ಪಡ್ಕೋಬಹುದು ಡ್ರೈವಿಂಗ್ ಲೈಸೆನ್ಸ್ನ. ಇದಾಗಿದ್ದು ಡ್ರೈವಿಂಗ್ ಲೈಸೆನ್ಸ್ನ ಕುರಿತಾಗಿ ಒಂದು ಹೊಸ ಮಾಹಿತಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.